ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಆ ಕಡೆ ಹೋಗ್ಬನ್ನಿ.
ಇದನ್ನ ಏನಂಗ್ ಮಾಡ್ಬೇಕ್ರಿ?
ಆ ಕಡೆಗೆ ಒಂದ್ಸರಿ ಹೋಗಿ ನೀರಿನ ಹತ್ರ.
ಹೆಂಗ್ ನೀರಲ್ಲಿ
ಶಿಫ್ಟಿಂಗ್ ಬಿಟ್ರೆ ಬೇರೆ ಆಪ್ಷನ್.
ನಿಮಗೆ ಗೊತ್ತಾಗಿರೋದು.
ಅರೆ, ನಾನು ಇಲ್ಲೇ ಇದ್ದೀರಿ, ನಾನು ಕೂಡ ಇದರಲ್ಲಿ ಪಾಲಯನಕೋಟೆದಲ್ಲಿ ಇದ್ದೀರಿ.
ಆನ್ಲೈನ್
ಅದು ಆರಾಮಿದ್ದೀರಿ. ಶಾಲೆದು ಏನು ಮಾಡಿದ್ರಿ? ಅದು ಏನೇನು ಮಾಡಬೇ ಮಾಡ್ಬೇಕಾಗುತ್ತಲ್ಲ, ತುಂಬಾ ದಿನ ಆಯ್ತು, ನೀರೆಲ್ಲ ನಿಂತವ. ಹ್ಮ್ ಅಲ್ಲ, ನನಗೇನಂತ ಹೇಳಿದ್ರೆ ಇವಾಗ ಮಕ್ಕಳು ಯಾರು ಕೂಡ ಶಾಲೆ ಓದ್ಕೊಳಕ್ಕೆ ಆಗ್ತಾ ಇಲ್ಲ. ಟೆಂಪರರಿ ಆಗ್ಲಿ ಒಂದು ಬಾಡಿಗೆದನ್ನ ಮಾಡ್ಕೊಂಡು ಇಲ್ಲಿ ಟೆಂಪರರಿ ಶೆಡ್ ಅನ್ನ ಮಾಡಿ ಶಾಲಾ ಪ್ರಾರಂಭ ಮಾಡಿದ್ರೆ ಅನುಕೂಲ ಆಗುತ್ತೆ, ನಮ್ಮ ಮಕ್ಕಳಲ್ಲಿ ತ್ರಾಸ ಆಗೋದು. ಹ್ಮ್ ಸ್ವಲ್ಪ ಅದೊಂದು ಇಮಿಡಿಯೇಟ್ ಆಗಿ ಸ್ವಲ್ಪ ನೀವು ಬೇಕಾದ್ರೆ ವಿಸಿಟ್ ಮಾಡ್ರಿ. ವಿಸಿಟ್ ಮಾಡಿ ಆದಷ್ಟು ಬೇಗನೆ ಇದನ್ನ ಸರಿಪಡಿಸೋ ಪ್ರಯತ್ನ ಮಾಡಿ.
ಡ್ರೆಸ್ಸಿಂಗ್
ಎಂ ಐನವ್ರಿಗೆ ಮಾಡಪ್ಪ ಎಂ I.
ಎಷ್ಟು ದಿನೊಳಗೆ ಸಾರ್ಟ್ ಔಟ್ ಮಾಡಿಕೊಡ್ತೀರಿ? ಟೂ ಡೇಸ್ ಒಳಗಡೆ ಮಾಡಿಕೊಡ್ತೀನಿ. ಇಮಿಡಿಯೇಟ್ ಆಗಿ ಮಾಡಿ ಬಂದು ಕೊಡಿ. ನಿಮ್ಗೆ ಯಜಮಾನ್ರೆಲ್ಲ ಬರ್ತಾರೆ, ನಿಮ್ಗೆ ಏನ್ ಬೇಕು ಕೋಪರೇಟ್ ಮಾಡ್ತಾರೆ, ಸರಿ ಮಾಡ್ಕೊಡಿ. ಓಕೆ, ಮಾಡ್ತೀನಿ. Thank you. Thank you. ಮಾತಾಡ್ತೇನೆ ರೀ ಇಲ್ಲಿ. ಹಾಂ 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 ಕೊಡಿ ಕೊಡಿ. ಶಿವರೇ ನಮಸ್ಕಾರ ರೀ. ನಾನು ನಮ್ಮ Kudligi ವಿಧಾನಸಭಾ ಕ್ಷೇತ್ರದಲ್ಲಿ Palayyana kote ಅಂತೇಳಿ ಗ್ರಾಮ ಇದೆ ರೀ. ಅಲ್ಲಿ ಏನಾಗಿದೆ, ಸ್ವಲ್ಪ ಕೆರೆ ನೀರೆಲ್ಲ ಶಾಲೆಯಲ್ಲಿ ನುಗ್ಗಿದಾವ. ಸುಮಾರಾಗಿ ಎಂಟಡಿ ಹತ್ತತ್ರ ಹತ್ರದಲ್ಲಿ ಎಂಟಡಿ ಇದೆ ನೀರೆಲ್ಲ ಅಂತೂ. ಶಾಲೆ ಅಂತೂ ಪೂರ್ಣ ಏನು ಎಲ್ಲ ಮುಳುಗಿ ಹೋಗ್ಬಿಟ್ಟಿದೆ. ಅಂದ್ರೆ ಯಾರು ಶಾಲೆಗೆ ಹೋಗಕ್ಕೆ ಆಗ್ತಾ ಇಲ್ಲ. ಎರಡು ತಿಂಗಳಾಯ್ತು ಮಕ್ಕಳು, ಮೂರ್ ತಿಂಗಳಾಯ್ತು ಮಕ್ಕಳು ಯಾರು ಕೂಡ ಇವತ್ತು ಶಾಲೆಗೆ ಹೋಗ್ತಾ ಇಲ್ಲ, ಎಲ್ಲರೂ ಮನೇಲೇ ಇದಾರ್ರಿ.
ಹ್ಞೂ, ಮೂರು ತಿಂಗಳಾಯ್ತು.
ಪಂಚಾಯತಿ ಬಂದು ಸೂಲ್ದಲ್ಲಿ ಸೂಲ್ದಲ್ಲಿ ಪಂಚಾಯತ್ ಬರ್ತದ್ರಿ.
ಸುಂದರಹಳ್ಳಿ.
ಏನಾಗಿದೆ, ಇವಾಗ ಮೂರ್ ತಿಂಗಳಾದ್ರೂ ಕೂಡ ಯಾರು ಕಿವಿಗೆ ಹಾಕೊಂತ ಇಲ್ಲ, ಯಾರು ಕೂಡ ಕೇರ್ ಮಾಡ್ತಾ ಇಲ್ಲ. ಮಕ್ಕಳೆಲ್ಲರಿಗೂ ಶಾಲೆಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ತ್ರಾಸ ಆಗ್ತಾ ಇದೆ ಸ್ವಲ್ಪ ಸ್ವಲ್ಪ. ಇವಾಗ ಇಲ್ಲಿ ಟೆಂಪರರಿ ಆಗ್ಲಿ ಶಾಲೆ ವ್ಯವಸ್ಥೆ ಆಗ್ಬೇಕಾಗುತ್ತೆ ರೀ. ಬೇರೆ ಏನು ಈ ನೀರ್ ನೀರ್ ಹೆಂಗ್ ಹೋಗ್ಬೇಕನ್ನೋಂಥದ್ದು ನಾವು ಡಿಸಿಷನ್ ತಗೋತೀವಿ, ನೀವು ಶಾಲೆದನ್ನಾಗ್ಲಿ ಡಿಸಿಷನ್ ತಗೋಬೇಕಾಗುತ್ತೆ. ಹಿಂಗೆ ಬಿಟ್ಟಿದ್ದ ತ್ರಾಸ ಆಗುತ್ತೆ. ಸೂಲ್ದಲ್ಲಿ ಪಂಚಾಯತಿ Palayyana kote ಆಗುತ್ತೆ ರೀ. ಅದ್ರ ನೀವು ಇಮಿಡಿಯೇಟ್ ಈ ಮೂರ್ ತಿಂಗಳಾಯ್ತು ಶಾಲೆ ಇಲ್ಲ ರೀ. ನೀವು ದಯವಿಟ್ಟು ಒಂದ್ಸರಿ ವಿಸಿಟ್ ಮಾಡ್ಬೇಕಾಗುತ್ತೆ ರೀ. ಯಾವತ್ತು ವಿಸಿಟ್ ಮಾಡಕ್ಕಾಗುತ್ತೆ? ಹಾ, ನೀವು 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 ನಿಮ್ ಎ ಡಬ್ಲ್ಯೂ ಕಳಿಸ್ಕೊಡ್ರಲ್ಲ, ಎಲ್ಲರಿಗೂ ಮಾಹಿತಿ ಇದೆ. ಇವತ್ತೇ ಕಳಿಸ್ಕೊಡ್ರಿ. ನೀವು ಬೇಕಾದ್ರೆ ಬೆಂಗಳೂರಿಗೆ ಹೋಗ್ರಿ, ನೀವು ಇವತ್ತೇ ಕಳಿಸ್ಕೊಡ್ರಿ. ಓಕೆ.
ಮೂರ್ತಿ ಎ ಡಬ್ಲ್ಯೂ ಕಳಿಸ್ಕೊಡ್ತಾರೆ.
ರಿಲೇಟೆಡ್ ಆಗಿ ನೂರ ಹದಿನೇಳು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.